ನಮಸ್ತೆ ವೀಕ್ಷಕರೇ, Raj Fort City YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಒಂದು ಕಡಿಮೆ ಬಜೆಟಲ್ಲಿ ಯಾರಾದರೂ ಒಂದು ಸಿಂಗಲ್ ಓನರ್ ಗಾಡಿ, ಅದು 2009 ಮಾಡಲು ಸಿಂಗಲ್ ಓನರ್ ಗಾಡಿ ಸೇಲ್ಗೆ ಬಂದಿದೆ ವೀಕ್ಷಕರೇ. ಈ ಗಾಡಿದು ಡೀಟೇಲ್ಸ್ ಎಲ್ಲ ಬೇಕಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿದರೆ ಮಾತ್ರ ನಿಮಗೆ ಡೀಟೇಲ್ಸ್ ಎಲ್ಲ ಸಿಗುತ್ತೆ. ಡೀಟೇಲ್ಸ್ ಎಲ್ಲ ಬೇಕು ಅಂದರೆ ವಿಡಿಯೋನ ಪೂರ್ತಿಯಾಗಿ ನೋಡಿ, ಓಕೆನಾ? ಅದಕ್ಕೂ ಮುನ್ನ ನಮ್ಮ ಚಾನಲ್ ಯಾರಾದರೂ ಹೊಸ್ದಾಗಿ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಹಾಕೋದನ್ನು ಮರಿಬೇಡಿ. ಹಾಗೆ ವಿಡಿಯೋ ಇಷ್ಟ ಲೈಕ್ ಕೊಟ್ಟು, ಯಾರಿಗಾದ್ರೂ ಈ ಗಾಡಿ ಅವಶ್ಯಕತೆ ಇದ್ದರೆ, ಯಾರಾದರೂ ಕಡಿಮೆ ಬಜೆಟಲ್ಲಿ ಸ್ವಿಫ್ಟ್ ಹುಡುಕ್ತಿದ್ರೆ ಅಂಥವ್ರು ಕೂಡ ವಿಡಿಯೋನ ಶೇರ್ ಮಾಡಿ. ನಿಮ್ಮಿಂದ ಯಾರಿಗಾದರೂ ಹೆಲ್ಪ್ ಆಗ್ಬೋದು ಅಂತ ಹೇಳ್ತಾ ವೀಕ್ಷಕರೇ, ಈ ಗಾಡಿ ಡೀಟೇಲ್ಸ್ ನೋಡೋಣ ವೀಕ್ಷಕರೇ. ಈ ಗಾಡಿ ಡೀಟೇಲ್ಸ್ ಬಂದ್ಬಿಟ್ಟು ಇದು 2009 ಮಾಡಲಾಗಿರುತ್ತೆ ವೀಕ್ಷಕರೇ, ಓಕೆನಾ? 2009 ಮಾಡಲು ಸಿಂಗಲ್ ಓನರ್ ಗಾಡಿ ಆಗಿರುತ್ತೆ ವೀಕ್ಷಕರೇ. Maruti Suzuki Swift VDI ಅಂದರೆ ಡೀಸೆಲ್ ಇಂಜಿನ್ ಗಾಡಿ ಆಗಿರುತ್ತೆ, ಓಕೆನಾ? ಡಾಕ್ಯುಮೆಂಟ್ಸು ರನ್ನಿಂಗ್ ಇದೆ ವೀಕ್ಷಕರೇ. ಎಫ್ಸಿನೂ ರನ್ನಿಂಗ್ ಇದೆ, ಇನ್ಸೂರೆನ್ಸು ರನ್ನಿಂಗ್ ಇದೆ. ಏನು ತಲೆ ಕೊಡಿಸಿ ಡಾಕ್ಯುಮೆಂಟ್ಸ್ ಬಗ್ಗೆ ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಟೈರ್ಗಳೆಲ್ಲ ಓಕೆ ಇದೆ ವೀಕ್ಷಕರೇ, ಅದ್ರ ಬಗ್ಗೆ ಏನು ಮಾತಾಡೋಂಗಿಲ್ಲ. ಗಾಡಿ 3 ಲಕ್ಷದ ಅಂದರೆ 3.75 ಲಕ್ಷ ಗಾಡಿ ಓಡಿದೆ ವೀಕ್ಷಕರೇ. ಡೀಸೆಲ್ ಇಂಜಿನ್ ಗಾಡಿ 3.75 ಲಕ್ಷ ಗಾಡಿ ಓಡಿದೆ. ಟೈರ್ಗಳು ಓಕೆ ಇದಾವೆ. ಗಾಡಿ ಎಲ್ಲ ಒರಿಜಿನಲ್ ಪೇಂಟ್ ಇದೆ, ಯಾವುದು ಏನು ಟಿಂಕರ್ ಕೆಲಸ ಏನು ಇಲ್ಲ ವೀಕ್ಷಕರೇ. ಇಂಜಿನ್ ಕಂಡೀಷನು ಕೂಡ ತುಂಬ ಚೆನ್ನಾಗಿದೆ ಅಂತ ಹೇಳಿದಾರೆ ನಮಗೆ ಕಸ್ಟಮರು. ಬಟ್ ನಾವು ಡೈರೆಕ್ಟಾಗಿ ನೋಡಿಲ್ಲ. ಯಾರಿಗಾನ ಬೇಕಾಯಿತು ಅಂದರೆ ಡೈರೆಕ್ಟ್ ನೋಡಿ ವಿಸಿಟ್ ಮಾಡ್ಕೊಂಡು ಬೇಕಾದ್ರೆ ಕೂತು ಮಾತಾಡಿದರೆ ಹೆಚ್ಚು ಕಮ್ಮಿ ಆಗುತ್ತೆ. ರೇಟು ಎಲ್ಲ ಮುಂದೆ ಹೇಳ್ತಾ ಹೋಗ್ತೀನಿ, ವಿಡಿಯೋನ ಆದಷ್ಟು ಪೂರ್ತಿಯಾಗಿ ನೋಡಿ. ಗಾಡಿ ರನ್ನಿಂಗ್ ಕಂಡೀಷನ್ ಓಕೆ ಇದೆ ವೀಕ್ಷಕರೇ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವೆ. 2009 ಮಾಡಲು ಸಿಂಗಲ್ ಒನ್ ಗಾಡಿ ಇರುತ್ತೆ, ಓಕೆನಾ? ಇದು ಲೊಕೇಶನ್, ಗಾಡಿ ಇರೋ ಲೊಕೇಶನ್ ಬಂದ್ಬಿಟ್ಟು ಬೆಳಗಾಂ ಡಿಸ್ಟಿಕ್ಕು ಚಿಕ್ಕೋಡಿ ತಾಲೂಕಲ್ಲಿ, ಚಿಕ್ಕೋಡಿಯಿಂದ ಒಂದು ವಿಲೇಜ್ ಬರುತ್ತೆ ವೀಕ್ಷಕರೇ. ಅದು ಎಲ್ಲಿ ಎತ್ತ ಅಂತೇಳಿ ನೀವು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಿದ್ರೆ ಹೇಳ್ತೀನಿ ಮುಂದೆ. ಚಿಕ್ಕೋಡಿ ಆ ಸೈಡ್ನಲ್ಲಿ ಹತ್ರ ಆಗುತ್ತೆ. ದೂರದಿಂದ ನೋಡೋಂಥವ್ರು ವೀಡಿಯೋನು ಸ್ವಲ್ಪ ಬೇಕಾದ್ರೆ ಕಾಂಟ್ಯಾಕ್ಟ್ ಮಾಡ್ಕೊಂಡ್ರೆ ಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್, ಅಂದರೆ ಈ ವಿಡಿಯೋ ಕೆಳಗಡೆ ಟೈಟಲಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಹಾಕಿರ್ತೀವಿ. ಬೇಕಾದ್ರೆ ನೀವು ಕಾಲ್ ಮಾಡೋಕೆ ಹೋಗ್ಬೇಡಿ, ನಾವು ರಿಸೀವ್ ಮಾಡಲ್ಲ. ಯಾಕಂದರೆ ಡೈರೆಕ್ಟ್ ಓನರ್ ನಂಬರ್ ಹಾಕ್ತಿದ್ವಿ, ಬಟ್ ಅವ್ರಿಗೆ ತುಂಬ ಕಾಲ್ಸ್ ಹೋಗ್ತಿದಾವೆ ಅಂತೇಳಿ ನಾವೇನು ಮಾಡ್ತಿದ್ವಿ ಅಂದ್ರೆ ಈಗ ನಮ್ಮ ಯೂಟ್ಯೂಬ್ ಚಾನಲ್ ನಂಬರೇ ಹಾಕ್ಬಿಟ್ಟು ಯಾರಿಗಾನ ಜೆನ್ಯೂನ್ ಇಂಟ್ರೆಸ್ಟ್ ಅಂದರೆ ನಿಜವಾಗಿ ಗಾಡಿ ಏನಾದ್ರು ಇಷ್ಟ ಆಯಿತು ತೊಗೊಬೇಕು ಅನ್ನೋರು ಮಾತ್ರ ಕಾಂಟ್ಯಾಕ್ಟ್ ಮಾಡಿ. ವಾಟ್ಸಪ್ಪಲ್ಲಿ ಕೆಳಗಡೆ ನಂಬರ್ ಇರುತ್ತೆ ಟೈಟಲಲ್ಲಿ, ಸಂಪರ್ಕಿಸಿ ಅಂತೇಳಿ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ಸರ್, 2009ರ ಮಾಡಲು Swift Dzire Swift VDI details ಕೊಡಿ ಅಂತ ಹೇಳಿದರೆ ನಾನು ಡೀಟೇಲ್ಸು ಕೊಡ್ತೀನಿ ಮತ್ತು ಗಾಡಿ ಅವ್ರದ್ದು ಕಾಂಟ್ಯಾಕ್ಟ್ ನಂಬರು ಕೊಡ್ತೀನಿ. ಮಾತಾಡ್ಕೊಳ್ಳಿ, ಡೈರೆಕ್ಟಾಗಿ ಹೋಗಿ ವಿಸಿಟ್ ಮಾಡಿ. ಈ ಗಾಡಿ ರೇಟ್ ಬಂದ್ಬಿಟ್ಟು 1,80,000 ಹೇಳ್ತಿದ್ದಾರೆ ಗಾಡಿಯವರು. 1,80,000 ಹೇಳ್ತಿದ್ದಾರೆ ವೀಕ್ಷಕರೇ, ಓಕೆನಾ? ಸ್ವಲ್ಪ ಹೆಚ್ಚು ಕಮ್ಮಿ ಆಗುತ್ತೆ, ರೇಟ್ ಏನು ಫಿಕ್ಸ್ ಇರೋದಿಲ್ಲ. ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದಾವೆ, ಗಾಡಿನೂ ರನ್ನಿಂಗ್ ಇದೆ, ಟೈರು ಓಕಿದ್ದಾವೆ. ತಗೊಂಡು ಡೀಸೆಲ್ ಹಾಕ್ಸ್ಕೊಂಡು ಓಡಿಸ್ಕೊಬೇಕು ಅಷ್ಟೇ, ಓಕೆನಾ? ಈ ವಿಡಿಯೋ ಕೆಳಗಡೆ ನಂಬರ್ ಹಾಕಿರ್ತೀನಿ, ಜಸ್ಟ್ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿ. 2009ರ ಮಾಡಲು ಡೀಟೇಲ್ಸು ಕೊಡಿ ಸರ್ ಅಂತೇಳಿ ಒಂದು ಮೆಸೇಜ್ ಹಾಕಿದರೆ ವಾಟ್ಸಪ್ಪಲ್ಲಿ ನಾನು ನಿಮಗೆ ಡೀಟೇಲ್ಸು, ಫೋಟೋಸು, RC card ಪ್ರತಿಯೊಂದು ಕಳಿಸ್ತೀನಿ, ಕಾಂಟ್ಯಾಕ್ಟ್ ನಂಬರು. ಅವ್ರ ಕಡೆಯಿಂದ ನೀವು ಡೈರೆಕ್ಟಾಗಿ ಬೈ ಮಾಡ್ಕೊಬೋದು, ಓಕೆನಾ? ಇದೇ ಥರ ನಿಮ್ಮದು ಯಾವ್ದಾರ ಗಾಡಿ ಸೇಲಿಗಿತ್ತಂದ್ರೂ ಸಹ ನಮ್ಮ ಯೂಟ್ಯೂಬ್ ಚಾನಲ್ ಕಡೆದ ಆರಾಮಾಗಿ ಸೇಲ್ ಮಾಡ್ಕೊಬೋದು. ವಿಡಿಯೋ ಕೆಳಗಡೆ ಕಾಂಟ್ಯಾಕ್ಟ್ ನಂಬರ್ ಇರುತ್ತೆ, ವಾಟ್ಸಪ್ಪಲ್ಲಿ ಮಾತ್ರ ಕಾಂಟ್ಯಾಕ್ಟ್ ಮಾಡಿ, ಕಾಲ್ ಮಾಡೋಕೆ ಹೋಗ್ಬಿಡಿ, ರಿಸೀವ್ ಮಾಡೋದಿಲ್ಲ.